ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅತ್ಯಂತ ಭಾಗ್ಯಶಾಲಿಯಾದ ತಿಂಗಳಾಗಿರುತ್ತೆ. ಅಲ್ಲಿ ನಿಮಗೆ ಬರತಕ್ಕಂಥ ಲೈನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಮಾಸ ಅಂತ ಬಂದಿದೆ. ಮುಟ್ಟಿದ್ದೆಲ್ಲ ಚಿನ್ನ ಅಂತ ಬಂದಿದೆ. ಅದರ ಜೊತೆಗೆ ಒಂದು ಎಚ್ಚರಿಕೆ ಹೆಜ್ಜೆ, ಬಿಡಬೇಕು ದುಷ್ಟ ಸಹವಾಸ. ಮುಟ್ಟಿದ್ದೆಲ್ಲ ಚಿನ್ನದ ಮಾಸ, ಬಿಡಬೇಕು ದುಷ್ಟ ಸಹವಾಸ ಎಂಬ ಒಂದು <clears throat> line ಬಂದಿದೆ. ಹಾಗಾಗಿ ಈ ತಿಂಗಳಲ್ಲಿ ಅನೇಕ ಅದೃಷ್ಟದ ಫಲಗಳು ಅಥವಾ ಅನಿರೀಕ್ಷಿತ ಫಲಿತಾಂಶಗಳು, ಆಕಸ್ಮಿಕ ಲಾಭಗಳು, ಜೊತೆಗೆ ನೀವು ಅಂದುಕೊಂಡಂತಹ ಅಥವಾ ನೀವು ಏನೇನು ಸಾಧನೆ ಮಾಡಬೇಕಂತ ತಯಾರು ಮಾಡಿದರೂ ಅವೆಲ್ಲವೂ ಈಗ ಸಾಧನೆಯು ನಿಮ್ಮ ಒಂದು ಪ್ರಯತ್ನದ ಫಲವಾಗಿ ಉನ್ನತವಾದ ಸಿದ್ಧಿಯನ್ನು ಪಡೆಯುವಂಥದ್ದು, ಅನೇಕ ರೀತಿಯ ಶುಭ ಫಲಗಳು ಆಗುವಂಥದ್ದು. ಎಲ್ಲ ರಂಗದವರೆಗೂ, ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಜೊತೆಗೆ ಉದ್ಯಮಿಗಳಿಗೆ ಇನ್ನಿತರ ಚಟುವಟಿಕೆ ಮಾಡೋರಿಗೆ ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯ ಬರುವಂಥದ್ದು, ಕೃಷಿಕರು ಅಥವಾ ರೈತರ ವರ್ಗದವರಿಗೆ ಅವರವರೊಂದು ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಬೆಲೆಗಳು ಬರುವಂಥದ್ದು, ಅಥವಾ ನೀವು ಇನ್ನಿತರ ಬೇರೆ ಯಾವುದೋ ಉದ್ಯೋಗಿಗಳಾಗಿದ್ದರೆ ಅದು ಬೇರೆ ಬೇರೆ ರೀತಿಯ ಚಿಲ್ಲರೆ ವ್ಯಾಪಾರವನ್ನು ಇನ್ನಿತರ ವೃತ್ತಿಯನ್ನು ಮಾಡುವಂತಿದ್ದರೆ ನಿಮ್ಮ ನಿಮ್ಮ ವೃತ್ತಿಯಲ್ಲಿ ಬಹಳ ಪ್ರಗತಿ ಬರುವಂಥ ಒಂದು ಕಾಲ ಆಗಿರುತ್ತೆ. ಇದು ಅಪರೂಪಕ್ಕೆ ಬರುವಂಥ ಘಟನೆಗಳು. ವರ್ಷದಲ್ಲಿ ಪದೇ ಪದೇ ಇಂತಹ ಅವಕಾಶಗಳು ಬರೋದಿಲ್ಲ. ಅಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ತಿಂಗಳ ಪೂರ್ತಿ ಇರುವಂಥದ್ದು. ಯಾವುದೇ ರಾಶಿಗೆ ಒಂದು ರಾಶಿಗೆ ಮಾತ್ರ ಬರುತ್ತೆ. ಇಲ್ಲಾಂದರೆ ಸೂರ್ಯನ ಚಲನೆ ಆಗುವಂಥದ್ದು 15, 16ಕ್ಕೆ ಸೂರ್ಯನ ಒಂದು ಪರಿವರ್ತನೆ ಆಗುತ್ತೆ. ಆವಾಗ ಕೆಲವೊಂದು ರಾಶಿಗೆ ಸಿಗುತ್ತೆ, ಕೆಲವೊಂದು ರಾಶಿಗೆ 16ರವರೆಗೆ ಇರುತ್ತೆ, ಕೆಲವೊಂದು ರಾಶಿಗೆ 17ರಿಂದ ಬರುತ್ತೆ, ಹಂಗೆಲ್ಲ ಇರುತ್ತೆ. ಅಂದರೆ ಈ ಬಾರಿ ನಿಮಗೆ ಅಲ್ಲಿ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಒಂದು ಗ್ರಹಾಧಿಪರಾದಂತಹ ಒಂದು ಸೂರ್ಯನ ಅನುಗ್ರಹ ಇರುವಂಥದ್ದು ಅಪರೂಪದ ಸನ್ನಿವೇಶ ಈ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇದು ಮತ್ತೆ ವರ್ಷದ ಬಳಿಕ ಬರುವಂಥದ್ದು ಅಷ್ಟೇ. ಈ ವರ್ಷ ಸಿಕ್ಕಿದಂಥ ಕರ್ಮ ಮತ್ತು ಲಾಭಸ್ಥಾನದ ಒಂದು ಅವಕಾಶ ಅದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಿದೆ. ಆ ರವಿಯ ವಿಶೇಷವಾದ ಅನುಗ್ರಹವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಅದರಿಂದಾಗಿ ನಿಮ್ಮ ಎಲ್ಲ ಈ ಕೋರ್ಟು ಕಚೇರಿ ಸಂಬಂಧ ಕೆಲಸ, ಸರ್ಕಾರಿ ಇಲಾಖೆಗಳ ಕೆಲಸ, ಅಥವಾ ಸರ್ಕಾರಿ ಇಲಾಖೆ ಮೂಲಕ ಸಿಗಬೇಕಾದ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಅದು ಭೂಮಿಗೆ ಸಂಬಂಧಿತ ಏನಾದರೂ ವಾದ ವಿವಾದಗಳಿದ್ರೆ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಇವೆಲ್ಲವೂ ಅನಿರೀಕ್ಷಿತ ಮತ್ತು ನಿರೀಕ್ಷಿತವಾದ ಹೆಚ್ಚಿನ ಎಲ್ಲ ಒಂದು ಶುಭ ಫಲಿತಾಂಶಗಳಿಗೆ ಈ ರವಿಯ ಒಂದು ಅನುಗ್ರಹ ನಿಮಗೆ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಹಣಕಾಸಿಗೆ ಏನೂ ಕೊರತೆ ಇರೋದಿಲ್ಲ. ರವಿಯು ಲಾಭಸ್ಥಾನದಲ್ಲಿ ಆತನು ನಿಮಗೆ ವಿಜೃಂಭಿಸ್ತಾ ಇರೋದು ಕಾರಣ ಅಲ್ಲಿ ನಿಮಗೆ 17ರಿಂದ ಕನ್ಯಾ ರಾಶಿಗೆ ಬಂದಂತಹ ರವಿಯು ನಿಮಗೆ ಲಾಭವನ್ನು, ಆದಾಯವನ್ನು, ಸುಖವನ್ನು ತಂದು ಕೊಡ್ತಾ ಇದ್ದಾನೆ, ಸಮೃದ್ಧಿಯನ್ನು ತಂದು ಕೊಡ್ತಾ ಇದ್ದಾನೆ. ಇದು ಯುವಕರು ಅಥವಾ ಸಾಧಕರು, ವಿದ್ಯಾರ್ಥಿಗಳಿದ್ರೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಈ ತಿಂಗಳಲ್ಲಿ ಪ್ರತಿಭಾ ಪುರಸ್ಕಾರ ಸಿಗುವಂಥದ್ದು, ಹೆಚ್ಚಿನ ಒಂದು ಹೈಯರ್ ಸ್ಟಡಿಗೆ ಆಯ್ಕೆ ಆಗುವಂಥದ್ದು, ಅಥವಾ ಹೈಯರ್ ಸ್ಟಡಿಗೆ ಯಾರಾದರೂ ಬೇರೆ ಬೇರೆ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬರೀತಿದ್ರೆ ಆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಹೆಚ್ಚಿನ ಒಂದು ಅಂಕಗಳು, ರ್ಯಾಂಕಿಂಗ್ಗಳ ಬರುವಂಥ ಸಾಧ್ಯತೆ ರವಿ ಅನುಗ್ರಹದಿಂದ ಆಗುತ್ತೆ.
ಹಾಗಾಗಿ ಅಲ್ಲಿ ನಿಮಗೆ ರವಿಯ ವಿಶೇಷವಾದ ಅನುಗ್ರಹ, ಬುಧನ ಅನುಗ್ರಹ, ಗುರುವಿನ ಅನುಗ್ರಹ, ಶುಕ್ರನ ಬೆಂಬಲ, ಕೇತುವಿನ ಬೆಂಬಲ, ಹಾಗಾಗಿ 5 ಗ್ರಹಗಳು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಅದರ ಜೊತೆಗೆ ಆರನೆಯದಾಗಿ ನಿಮಗೆ ಚಂದ್ರನು ಸಹ ಈ ತಿಂಗಳಲ್ಲಿ 16 ದಿನಾಂಕಗಳಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ತಿಂಗಳ ಒಂದು ಅದೃಷ್ಟಶಾಲಿ ರಾಶಿ ವೃಶ್ಚಿಕ ರಾಶಿ ಆಗಿರುತ್ತೆ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಈ ಗುರುವಿನ ಒಂದು ನಿಮಗೆ ಅನುಗ್ರಹ ತಿಂಗಳು ಪೂರ್ತಿರುವ ಕಾರಣ ನಿಮಗೆ ಆ ನಿರೀಕ್ಷಿತ ಅನಿರೀಕ್ಷಿತ ಲಾಭದ ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡುವಂಥದ್ದು, ದೇವತಾ ಪೂಜೆಗಳನ್ನು ಮಾಡುವಂಥದ್ದು, ಅಥವಾ ದೇವತಾ ಕ್ಷೇತ್ರಗಳ ಯಾತ್ರಾ ಸಂದರ್ಶನಗಳು ಮಾಡೋದು, ಅಥವಾ ಯಾವುದೇ ರೀತಿಯ ಹೋಮ ಹವನ ಇತ್ಯಾದಿಗಳನ್ನು ಮಾಡುವಂಥ ಒಂದು ಧಾರ್ಮಿಕವಾದ ಚಟುವಟಿಕೆಗೆ ನಿಮಗೆ ಒಂದು ವಿನಿಯೋಗಿಸುವಂಥ ಪ್ರಮೇಯ ಬರುತ್ತೆ. ಅಥವಾ ಯಾತ್ರಾ ಸ್ಥಳಗಳ ಸಂದರ್ಶನ, ಪವಿತ್ರ ಕ್ಷೇತ್ರಗಳ ಸಂದರ್ಶನ ಮುಂತಾದ ಒಂದು ಹಲವಾರು ಅವಕಾಶಗಳು ಗುರುವಿನ ಅನುಗ್ರಹದಿಂದ ನಿಮಗೆ ಒದಗಿ ಬರಲಿವೆ. ಹಾಗೆ ಬುಧನು ನಿಮಗೆ ಆತನು ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ನಿಮಗೆ ಬುಧನು ಪೂರಕನಾಗಿರುತ್ತಾನೆ. ಹಾಗಾಗಿ ಯಾವುದೇ ರೀತಿಯ ವ್ಯಾಪಾರ ಮಾಡೋರು, ರಿಟೇಲ್ ಬಿಸ್ನೆಸ್ ಮಾಡೋರು, ಅಥವಾ ಯಾವುದೇ ರೀತಿಯ ಹಣ್ಣು ತರಕಾರಿನೋ ಅಥವಾ ಇನ್ನಿತರ ಬಟ್ಟೆ ಬರನೋ ಅಥವಾ ಮೆಡಿಕಲ್ ಔಷಧ ವಿಚಾರಗಳು ಅಥವಾ ದಿನಸಿ ಸಾಮಾನುಗಳು ಯಾವುದೇ ಇರ್ಬೋದು, ನೀವು ಮಾಡುವಂಥ ಯಾವುದೇ ವ್ಯಾಪಾರ ಉದ್ಯಮ ಇರ್ಬೋದು, ಅದರಲ್ಲಿ ನಿಮಗೆ ವಿಶೇಷವಾದ ಲಾಭ ಆದಾಯ ಬರುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವಂಥದ್ದು ಆ ಬುಧನ ಅನುಗ್ರಹದಿಂದ ಆಗುತ್ತೆ. ಹಾಗಾಗಿ ಬುಧ ಮತ್ತು ಗುರುವಿನ ಅನುಗ್ರಹದಿಂದ ನಿಮಗೆ ವಿಶೇಷವಾದ ನೆಮ್ಮದಿ, ಲಾಭ, ಸುಖ, ಆದಾಯಗಳು ಸಿಗುವಂಥದ್ದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ, ಶುಕ್ರನು ಸಹ ಹಾಗೆ ಆರಂಭದಲ್ಲಿ ಆತನು ಲಾಭಸ್ಥಾನದಲ್ಲಿರ್ತಾನೆ 17ರವರೆಗೆ. 18ರ ಬಳಿಕ ಆತನು ವ್ಯಯಸ್ಥಾನಕ್ಕೆ ಬಂದರೂ ಸಹ ಆದರೆ ಅವರಿಂದ ನಿಮಗೆ ಯಾವುದೇ ರೀತಿಯ ಕಷ್ಟ ನಷ್ಟಗಳಾಗುವುದಿಲ್ಲ. ವ್ಯಯಸ್ಥಾನದಲ್ಲಿ ಸಹ ಶುಕ್ರನು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಲಾಭಸ್ಥಾನದಲ್ಲಿ ಮತ್ತಷ್ಟು ಉತ್ತಮ ಫಲವನ್ನು ಕೊಡಲಿದ್ದಾನೆ. ನಿರೀಕ್ಷಿತ ಹಣಗಳ ಬಾಯಿಗೆ ಸೇರಲಿವೆ. ಅಥವಾ ಬಹಳ ಕಾಲದಿಂದ ನಿಮಗೆ ನಿಮ್ಮಿಂದ ಯಾರು ಸಾಲ ಪಡೆದರು ಹಣವನ್ನು ಮರಳಿಸಿರಲಿಲ್ಲ, ಈ ತಿಂಗಳಲ್ಲಿ ಅವರು ರಿಟರ್ನ್ ಮಾಡುವಂಥದ್ದು, ರಿಪೇಮೆಂಟ್ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಇರ್ತವೆ. ಜೊತೆಗೆ ಯಾವುದೇ ರೀತಿ ನಿಮ್ಮ ಹಣ ಬರಬೇಕಾದ ಹಣಕ್ಕೆ ಈಗ ನೀವಾಗಿ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟಾಗ ಅದು ತಕ್ಷಣವಾಗಿ ಆ ಹಣ ಬಂದು ಕೈ ಸೇರುವಂಥ ಯೋಗ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಒಂದು ಶುಭ ಗ್ರಹಗಳ ಒಂದು ವಿಶೇಷವಾದ ಶುಭಂಗೆ ಫಲ ಇರುತ್ತೆ. ರವಿ, ಬುಧ, ಗುರು, ಶುಕ್ರರು ಮತ್ತು ಕೇತುವಿನ ವಿಶೇಷವಾದ ಬೆಂಬಲ. ಇನ್ನು ಶುಕ್ರಾನುಗ್ರಹದಿಂದ ನಿಮಗೆ ಆಗಲೇ ಹೇಳಿದಂಗೆ ಹಣಕಾಸು ಕೊರತೆ ಇರೋದಿಲ್ಲ. ಕೇತುವಿನ ವಿಶೇಷವಾದ ಬೆಂಬಲ, ಆತನು ನಿಮಗೆ ಲಾಭಸ್ಥಾನದಿಂದ ನೋಡಿ, ಅಲ್ಲಿ ಲಾಭಸ್ಥಾನದಲ್ಲಿ ನಿಮಗೆ ಬರುವಂಥದ್ದು, ಅಲ್ಲಿ ಬರುವಂಥ ರವಿಯ ಲಾಭಸ್ಥಾನ ಆಯಿತು, ಬುಧನ ಲಾಭಸ್ಥಾನ ಆಯಿತು, ಅದೇ ರೀತಿ ಇರತಕ್ಕಂಥ ಶುಕ್ರನು ಸಹ ಲಾಭಸ್ಥಾನದಲ್ಲಿ ಇರ್ತಾನೆ. ಅದೇ ರೀತಿ ನಿಮಗೆ ಈಗ ಕೇತು ಸಹ ನಿರಂತರವಾಗಿ ತಿಂಗಳ ಪೂರ್ತಿ ಲಾಭಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ನಾನಾ ಮೂಲಗಳಿಂದ ಲಾಭಗಳು ವೃಶ್ಚಿಕ ರಾಶಿಗೆ ಆಗಲಿವೆ. ಹಿಂದೆ ಮಾಡಿದ ಯಾವುದೇ ಪ್ರಯತ್ನಗಳಿಗೆ ಈಗ ಫಲ ಬರ್ಬೋದು. ಇನ್ಯಾರಿಗೆ ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗಬೇಕು ಅಥವಾ ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಅಂಥವ್ರಿಗೆ ಸಹ ಈಗ ವಿಶೇಷವಾಗಿ ಅನುಕೂಲತೆಗಳು ಕೇತುವಿನ ಬೆಂಬಲದಿಂದ ಆಗಲಿದೆ. ಜೊತೆಗೆ ನಿಮಗೆ ಬರಬೇಕಾದ ದೊಡ್ಡ ಮೊತ್ತದ ಹಣಗಳು ಸಹ ನಿಮಗೆ ದೇಶ ಅಥವಾ ಸ್ವದೇಶ ಅಥವಾ ವಿದೇಶದ ಮೂಲದಿಂದ ಬರಬೇಕಾದ ಹಣ ಮೊತ್ತ ಸಹ ಈ ತಿಂಗಳಲ್ಲಿ ಬಂದು ಕೈ ಸೇರಲಿವೆ. ಹಾಗಾಗಿ ಬಹಳಷ್ಟು ಅನುಕೂಲತೆಗಳು ಇರುವಂತಹ ತಿಂಗಳಾಗಿರುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಅಲ್ಲಿ 5 ನಿರಂತರವಾದ ಗ್ರಹಗಳು ನಿಮಗೆ ಏಕಪ್ರಕಾರವಾಗಿ ಉತ್ತಮ ಲಾಭವನ್ನು, ಮನಸ್ಸಿಗೆ ನೆಮ್ಮದಿಯನ್ನು, ಆರೋಗ್ಯವನ್ನು, ಸುಖವನ್ನು, ಯಶವನ್ನು ತಂದುಕೊಡುವಂಥ ಒಂದು ತಿಂಗಳು ಈ ಸೆಪ್ಟೆಂಬರ್ ತಿಂಗಳಾಗಿರುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಇತರ ಎಲ್ಲ ಗ್ರಹಗಳ ಗೋಚಾರದ ಫಲವನ್ನು ಈಗ ಗಮನಿಸಾಯಿತು. ಇನ್ನು ಚಂದ್ರನ ಚಲನೆಯನ್ನು ಗಮನಿಸಬೇಕಾಗುತ್ತೆ. ಚಂದ್ರನ ಚಲನೆಗೆ ಅನುಗುಣವಾಗಿ ಹೆಚ್ಚಿನ ಎಲ್ಲ ಫಲಗಳು ಅಥವಾ ನಿಷ್ಫಲಗಳು ಆಗುವಂಥದ್ದರಲ್ಲಿ ನಿರ್ಧಾರವಾಗುತ್ತದೆ. ಯಾಕಂದರೆ ನಾವೆಲ್ಲ ಮನೋಕಾಮನೆ ಉಳ್ಳವಂಥವ್ರು, ಮನುಷ್ಯರು ಅಂತ ಹೇಳ್ತೇವೆ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷ. ಆ ಮನೋನಿಯಂತ್ರಕ ಅಥವಾ ಮನಸ್ಸಿನ ಒಂದು ಕಾರಕನಾಗಿರುವಂಥವನು ಚಂದ್ರನು. ಯಾವ ರೀತಿ ಸೂರ್ಯನು ಆತ್ಮಕಾರಕನಾಗಿರ್ತಾನೋ ಚಂದ್ರನು ಮನೋಕಾರಕನು ಮಾತ್ರ ಸ್ವರೂಪನಾಗಿರ್ತಾನೆ. ಹಾಗಾಗಿ ಆ ಒಂದು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಈಗ ಗಮನಿಸಿಕೊಳ್ಳಿ. ಆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಬರುವಂಥ ಡೇಟ್ಗಳಲ್ಲಿ ಚಂದ್ರನ ಬೆಂಬಲ ಇರುವಂಥ ಶುಭ ದಿನಾಂಕಗಳು, ಜೊತೆಗೆ ಚಂದ್ರನ ಬೆಂಬಲ ಇಲ್ಲದಂಥ ಒಂದು ಅಶುಭವಾದ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುವಂಥ ವಿಚಾರಗಳು, ಆ ಬಗ್ಗೆ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ 1 ನಿಮಗೆ ಅಲ್ಲಿ ಚಂದ್ರನ ಅನುಗ್ರಹ ಅಷ್ಟೇನಿರೋದಿಲ್ಲ. ವಿಶೇಷವಾಗಿ ಆ ದಿನ ಖರ್ಚುಗಳೆಲ್ಲ ಬರುವಂಥದ್ದು, ವೆಚ್ಚಗಳಾಗುವಂಥದ್ದು ಅಥವಾ ಅನಿರೀಕ್ಷಿತ ಖರ್ಚುಗಳು, ದುಂದು ವೆಚ್ಚಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೆಪ್ಟೆಂಬರ್ 1ರಂದು ಮಾತಿನ ಬಗ್ಗೆ, ಹಣಕಾಸಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಸೆಪ್ಟೆಂಬರ್ 2 ಮತ್ತು 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ವಿಶೇಷವಾದ ಅನುಗ್ರಹ ಇರುತ್ತೆ. ಕರ್ಮಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು, ಕೀರ್ತಿಯನ್ನು ತಂದುಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಸಿಗುವಂಥ ಶುಭ ದಿನ ಸೆಪ್ಟೆಂಬರ್ 2 ಮತ್ತು 3 ವೃಶ್ಚಿಕ ರಾಶಿಯವರಿಗೆ. ಆ ಬಳಿಕ ಸೆಪ್ಟೆಂಬರ್ 4, 5, 6, 4, 5, 6ರಲ್ಲಿ ವಿಶೇಷವಾದ ಲಾಭಗಳು ಆಗುತ್ತವೆ. ಲಾಭ ಸ್ಥಾನದಲ್ಲಿರುವಂಥ ಆ ಒಂದು ಚಂದ್ರನ ಪ್ರಭಾವವಾಗಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಪ್ರಭಾವಗಳಾಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮ ಮುಂತಾದ ಅನೇಕ ಶುಭ ಫಲಗಳನ್ನು ನೀವು 4, 5, 6 ನಿರೀಕ್ಷೆ ಮಾಡ್ಬೋದು ವೃಶ್ಚಿಕ ರಾಶಿಯವರು. ಆ ಬಳಿಕ 7, 8, 7, 8 ಸಹ ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಹಣಕಾಸಿನ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಆಕಸ್ಮಿಕ ನಷ್ಟಗಳಾಗುವಂಥದ್ದು ಅಥವಾ ಆಕಸ್ಮಿಕವಾಗಿ ನೀವೇನಾದರೂ ನಿಮ್ಮ ಒಡವೆ ವಸ್ತು ಇತ್ಯಾದಿಗಳನ್ನು ಕಳೆದುಕೊಳ್ಳುವಂಥದ್ದು ಎಲ್ಲ ಸಾಧ್ಯತೆ. ಹಾಗಾಗಿ ನಷ್ಟ ಮತ್ತು ಚೌರ್ಯದ ಭೀತಿಗಳು ಸಹ ಇರುತ್ತವೆ. ಹಾಗಾಗಿ 7, 8ರಲ್ಲಿ ಇಂಥ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅದೇ ರೀತಿ ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಆ ಮನಸ್ಸಿನ ವಿಕ್ಷಿಪ್ತತೆಯನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಆ ಬಳಿಕ 9, 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. 3 ದಿನಗಳು 9, 10, 11 ನಿಮ್ಮ ಪಾಲಿಗೆ ಅತ್ಯುತ್ತಮ ಶುಭಫಲ ಕೊಡುವಂಥ ದಿನ. ಚಂದ್ರನು ವಿಶೇಷವಾಗಿ ಅಲ್ಲಿ ನಿಮಗಿರತಕ್ಕಂತಹ ಒಂದು ಜನ್ಮಸ್ಥಾನದಲ್ಲಿ ಬರ್ತಿದ್ದಾನೆ. ಆ ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ಆರೋಗ್ಯವನ್ನು, ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು ತಂದುಕೊಡಲಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ಈಗ ಶೀಘ್ರವಾಗಿ ಅದರ ಫಲಿತಾಂಶಗಳು ನಿಮಗೆ ಬಂದು ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ. ಜೊತೆಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಎರಡು ರೀತಿಯ ಶುಭ ಫಲಗಳು ಈ ದಿನ ನಿಮಗೆ 9, 10, 11ರಲ್ಲಿ ಸಿಗಲಿವೆ. ಆ ಬಳಿಕ 12, 10, 13, 12, 13 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. 12, 13 ನಿಮಗೆ ಅನಾರೋಗ್ಯ ಸಮಸ್ಯೆ ಕಾಡ್ಬೋದು. ಕಣ್ಣು, ಕಿವಿ, ಮೂಗು ಅಥವಾ ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆ ಅಥವಾ ಕಿವಿಗೆ ಸಂಬಂಧಪಟ್ಟ ಏನಾದ್ರು ನೋವುಗಳು ಕಾಣಿಸೋದು, ಹಲ್ಲುಗಳಿಗೆ ಸಂಬಂಧಪಟ್ಟ ನೋವುಗಳು ಇತ್ಯಾದಿ ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದರ ಬಗ್ಗೆ ಸೂಕ್ತ ಮುನ್ನೆಚ್ಚರಿಕೆ ಹಾಗೂ ಸೂಕ್ತವಾದ ಒಂದು ಟ್ರೀಟ್ಮೆಂಟನ್ನು, ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು 12, 13. ಆ ಬಳಿಕ 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. 14, 15ರಲ್ಲಿ ತೃತೀಯ ಸ್ಥಾನವಾಗಿರುವಂಥ ಚಂದ್ರನು ನಿಮಗೆ ಲಾಭವನ್ನು, ಕೀರ್ತಿಯನ್ನು, ಯಶಸ್ಸನ್ನು ತಂದುಕೊಳ್ಳಲಿದ್ದಾನೆ. ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮುನ್ನಡೆ ಸಾಧಿಸುವಂಥ ಸಾಧ್ಯತೆ 14, 16ರಲ್ಲಿ ಕಂಡುಬರುತ್ತೆ.
ಆ ಬಳಿಕ 16 17, 16 17 ಅಷ್ಟೇನು ಉತ್ತಮ ಇಲ್ಲ. 16 17ರಲ್ಲಿ ನಿಮಗೆ ಚಿಂತೆ ವೆಚ್ಚ ಹೆಚ್ಚಾಗುತ್ತೆ, ಹಣಕಾಸಿನ ಹರಿವು ಕಡಿಮೆ ಆಗುತ್ತೆ, ನಾನಾ ರೀತಿಯ ಭೀತಿ ಹುಟ್ಟಿಸುವಂಥ ಜನರಿಂದ ನಿಮಗೆ ಮನಸ್ಸಿಗೆ ಭೀತಿಯಾಗುವಂಥ ಘಟನೆಗಳು ಜರುಗ್ಬೋದು. 16 18ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಮಾತಿನ ಚಕಮಕಿ ಬರ್ಬೋದಾಗಿದೆ. ಹಾಗೆ ಹಿರಿಯರಲ್ಲಿ ಸ್ವಲ್ಪ ಗೌರವವನ್ನು ಕಾಪಾಡಿಕೊಂಡು ನೀವು ಯಾವುದೇ ರೀತಿಯ ವಾಗ್ವಾದವನ್ನು ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಆ ಬಳಿಕ 18 ಮತ್ತು 19, 18 19 ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಬಂಧುಗಳ ಸಹಕಾರ, ಮಿತ್ರರ ಸಹಕಾರ, ಅನೇಕ ರೀತಿಯ ಶುಭ ಲಾಭಗಳು ಆಗುವಂಥ ಸಮಸ್ಯೆ, ಅನೇಕ ರೀತಿಯ ಶುಭ ಫಲಗಳು ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ 18 19 ಮತ್ತು 20 21 ಈ 4 ದಿನಗಳು, 18 19 ಮತ್ತು 20 21 ಈ 4 ದಿನಗಳು ನಿಮಗೆ ಲಾಭವನ್ನು, ಸುಖವನ್ನು, ಕೀರ್ತಿಯನ್ನು ತಂದುಕೊಡಲಿವೆ. ಮಾಡುವಂಥ ಪ್ರಯತ್ನಗಳಲ್ಲಿ ಹೆಚ್ಚಿನ ಸಫಲತೆಗಳು ಆ ದಿನ ಕಂಡುಬರುತ್ತೆ. ಆ ಬಳಿಕ 22 23, 22 23 ಆ ದಿನಗಳು ಸಹ ನಿಮಗೆ ಉತ್ತಮ ಫಲವನ್ನು ಕೊಡುವಂಥದ್ದು. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಬರುವಂಥದ್ದು. ಜೊತೆಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು 22 23ರಲ್ಲಿ ಆಗಿ ಬರುತ್ತೆ. ಇನ್ನು 24 25 26 3 ದಿನಗಳು ಅಷ್ಟೇನು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ಮಾತಿನ ಚಕಮಕಿ ಆಗುತ್ತೆ, ಕಿರಿಯರಿಗೆ ಕಲಹ ಬರುತ್ತೆ ಅಥವಾ ಕಿರಿಯರಿಂದ ನಿಮ್ಮ ಮೇಲೆ ಏನಾದರೂ ಹಲ್ಲೆಗಳಾಗುವಂಥದ್ದು ಅಥವಾ ಏನಾದರೂ ಆಪಾದನೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಮಾತಿನ ಚಕಮಕಿ ಆಗುವಂಥದ್ದು ಆ ಬಗ್ಗೆ ಗಮನ ಬೇಕು. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ 24 25 26ರಲ್ಲಿ ತೆಗೆದುಕೊಳ್ಳಬೇಡಿ. ಇನ್ನು 27 28, 27 28 ಸಾಮಾನ್ಯ ದಿನಗಳಾಗಿವೆ. 27 28ರಲ್ಲಿ ನಿಮಗೆ ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ. ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಇದಕ್ಕೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವಿಳಂಬಗಳಾಗುವಂಥದ್ದು ಇತ್ಯಾದಿಗಳು ನಿಮಗೆ ಚಿಂತೆ ಹೆಚ್ಚಾಗುತ್ತೆ. 27 28ರಲ್ಲಿ ಹಣಕಾಸಿನ ಕೊರತೆ ಮತ್ತು ಚಿಂತೆ ಹೆಚ್ಚಾಗ್ಬೋದು. ಆ ಬಳಿಕ ಕೊನೆಯ 2 ದಿನಗಳು 29 30, ಸೆಪ್ಟೆಂಬರ್ 29 30 ನಿಮ್ಮ ಪಾಲಿಗೆ ಜಯವನ್ನು, ಲಾಭವನ್ನು, ಕೀರ್ತಿಯನ್ನು, ಯಶವನ್ನು ತಂದುಕೊಡುವಂಥ ದಿನ ಆಗಿರುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳ ಸಹಕಾರ ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಕೆಲವರಿಗೆ ಯಂತ್ರ, ವಾಹನ, ಉಪಕರಣಗಳನ್ನು ಕೊಳ್ಳುವಂಥ ಅವಕಾಶ ಬದುಕಿ ಬರಲಿದೆ. ಹಾಗಾಗಿ ಈ ಒಂದು ಚಂದ್ರನ ಅನುಗ್ರಹ ಇರತಕ್ಕಂತಹ ಶುಭ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಇರತಕ್ಕಂತಹ ಒಂದು ಪಂಚಗ್ರಹಗಳ ಜೊತೆಗೆ ಆರನೇ ಗ್ರಹವಾಗಿ ಚಂದ್ರನ ಬಲ ಸಹ ಬಹಳಷ್ಟು ಉತ್ತಮ ಫಲಿತಾಂಶವನ್ನು ಕೊಡಲಿದೆ. ಇನ್ನು ವಿಶೇಷವಾಗಿ ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಅಂದರೆ ನಿಮಗೆ ತಿಂಗಳ ಪೂರ್ತಿ ಗ್ರಹ ಅನುಕೂಲ ಇರುವಂಥ ಗ್ರಹಗಳು ಯಾವುದಂದರೆ ವಿಶೇಷವಾಗಿ ರವಿ ಅನುಗ್ರಹ ತಿಂಗಳ ಪೂರ್ತಿ ಇರುತ್ತೆ. ಹಾಗಾಗಿ ರವಿಗೆ ಸಂಬಂಧಪಟ್ಟಂಥ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಸಂಖ್ಯೆ 1 ನಂಬರ್ 1 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರುತ್ತೆ. ಹಾಗಾಗಿ ಬುಧನ ಸಂಕೇತವಾದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ತಿಂಗಳ ಪೂರ್ತಿ ಬಳಸ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು ಬುಧನ ಸಂಕೇತವಾಗಿ. ಇನ್ನು ಗುರುವಿನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ಗುರುವಿನ ಸಂಕೇತವಾಗಿ ನೀವು <clears throat> ಗುರುವಿನ ಸಂಬಂಧಿತ ಎಲ್ಲೋ ಅಥವಾ ಹಸಿರು, ಎಲ್ಲೋ ಅಥವಾ ಹಳದಿ ಬಣ್ಣ ಜೊತೆಗೆ ಸಂಖ್ಯೆ 3 ಆ ದಿನ ಬಳಸ್ಕೊಳ್ಬೋದಾಗಿದೆ ಈ ತಿಂಗಳ ಬಳಿ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ಕೇತುವಿನ ಬೆಂಬಲ ಸಹ ಇರುವ ಕಾರಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಜೊತೆಗೆ ಸಂಖ್ಯೆ 7 ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಜೊತೆಗೆ ನಂಬರ್ 7 ಅಥವಾ 7 ತಿಂಗಳ ಪೂರ್ತಿ ಬಳಸ್ಕೊಳ್ಳೋದಾಗಿದೆ. ಹಾಗಾಗಿ ಆರೆಂಜ್, ಗ್ರೀನ್, ಯೆಲ್ಲೋ, ವೈಟ್ ಮತ್ತು ಮಿಕ್ಸ್ ಸಂಖ್ಯೆಗಳು 1 3 5 6 7 ಈ 5 ಸಂಖ್ಯೆಗಳನ್ನು ನಿರಂತರವಾಗಿ ಬಳಸ್ಕೊಳ್ಬೋದು. ಹಾಗೆಯೇ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನ ಆಗಲೇ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹ ಇರತಕ್ಕಂಥ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಈ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2ನ್ನು, ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2ನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಳೋದಾಗಿದೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ, ಉದಾಹರಣೆಗೆ ಅಲ್ಲಿ ಕುಜ, ಶನಿ, ರಾಹುಗಳು. ಆಗಲೇ ಹೇಳಿದರೆ ಕೆಲವೊಂದು ವಿಚಾರದಲ್ಲಿ ದುಷ್ಟ ಸಹವಾಸ, ದುಷ್ಟರ ಸನ್ನಿವೇಶ, ಅದು ದುಷ್ಟರಿಂದ ನಿಮಗೆ ಏನಾದರೂ ಅನ್ಯಾಯಗಳಾಗುವಂಥದ್ದು, ಅವೆಲ್ಲ ನಿಮಗೆ ಕುಜ, ಶನಿ, ರಾಹುಗಳ ವೈಪರೀತ್ಯದಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುಜ, ಶನಿ, ರಾಹುಗಳ ವೈಪರೀತ್ಯ ದೋಷ ನಿವಾರಣೆಗೆ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಶಿವನ ಅಥವಾ ಗಂಗಾಧರೇಶ್ವರ ಸುಬ್ರಹ್ಮಣ್ಯಗೆ ಸ್ವಾಮಿ ಸಂಬಂಧಪಟ್ಟಂತಹ ಕೆಲವು ಭಜನೆಗಳನ್ನು, ಭಕ್ತಿಗಳನ್ನು, ಸ್ತೋತ್ರಗಳನ್ನು ಆಡುವಂಥದ್ದು, ಅಥವಾ ಸುಬ್ರಹ್ಮಣ್ಯನ ಭುಜಂಗ ಕವಚ ಸ್ತೋತ್ರ ಮುಂತಾದವುಗಳನ್ನು ಪಠನೆ ಮಾಡೋದು, ಸುಬ್ರಹ್ಮಣ್ಯ ಕ್ಷೇತ್ರಗಳ ಸಂದರ್ಶನ, ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಗಣೇಶ ಮತ್ತು ಸುಬ್ರಹ್ಮಣ್ಯರ ಭಕ್ತಿ ಮಾಡೋದ್ರಿಂದ ಈ ದೋಷಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿಯ ತಾಯಿ ಅಥವಾ ಅಮ್ಮನವರು ಅಥವಾ ದೇವಿಯ ಭಕ್ತಿ ಮಾಡೋದ್ರಿಂದಲೂ ನಿಮಗೆ ಇರತಕ್ಕಂಥ ಅನೇಕ ದೋಷಗಳು ನಿವಾರಣೆಗೆ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು ಕಂಡುಬರುತ್ತೆ. ಇನ್ನು ಇದಲ್ಲದೆ ಈ ತಿಂಗಳಲ್ಲಿ ಬರತಕ್ಕಂಥ ಪಿತೃಪಕ್ಷ 17, 18ರಿಂದ ಈ ಸೆಪ್ಟೆಂಬರ್ 17, 18ರಿಂದ ಪಿತೃಪಕ್ಷದ ಕಾಲ ಆಗಿರುತ್ತೆ. ಒಂದು 15 ದಿನಗಳ ಕಾಲ ಇರುವಂಥ ಪಿತೃಪಕ್ಷದಲ್ಲಿ ವಿಶೇಷವಾಗಿ ನಿಮ್ಮ ಗತಿಸಿದಂಥ ಹಿರಿಯರಿಗೆ, ಪಿತೃಗಳಿಗೆ ಗೌರವವನ್ನು ಸಲ್ಲಿಸಿ ಅವರ ಒಂದು ಆಶೀರ್ವಾದವನ್ನು ಪಡೆಯುವಂಥ ಒಂದು ಅವಕಾಶ ಈ ಪಿತೃಪಕ್ಷದಲ್ಲಿ ಬರ್ತದೆ. ಅದನ್ನು ನೀವು ಯಥಾವತ್ತಾಗಿ ಮಾಡಬೇಕಾಗಿ ವಿನಂತಿ. ಯಾಕಂದರೆ ನಿಮಗೆ ಅಲ್ಲಿ ಇರತಕ್ಕಂಥ ಕೆಲವೊಂದು ಗ್ರಹಗಳು ನಿಮಗೆ ಅವಕಾಶಗಳನ್ನು ತಪ್ಪಿಸುವಂಥ ಸಾಧ್ಯತೆ, ಪಿತೃಗಳ ಒಂದು ಕೋಪ ಶಾಪ ತಾಪಕ್ಕೆ ಗುರಿಯಾಗೋದು ಅಷ್ಟೊಂದು ಒಳ್ಳೆಯ ಉತ್ತಮವಾದ ಬೆಳವಣಿಗೆ ಅಲ್ಲ. ಹಾಗಾಗಿ ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆಯನ್ನು ಒಂದರಿಂದ ಮಾಡಿ ನಿಮ್ಮ ಕುಲಚಾರದಂತೆ ಅದನ್ನು ಉಪಯೋಗಿಸಾಕಾಗುತ್ತೆ. ಇನ್ನು ಇವೆಲ್ಲವೂ ಈ ತಿಂಗಳ ಒಂದು ಸೆಪ್ಟೆಂಬರ್ ತಿಂಗಳ ಸಂಕ್ಷಿಪ್ತವಾದ ಮುನ್ನೋಟವನ್ನು ವೃಶ್ಚಿಕ ರಾಶಿಯವರಿಗಾಗಿ ನೀಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಕೆಲವೊಂದು ದಿನಗಳಲ್ಲಿ ಚಂದ್ರನ ಗೋಚಾರದಲ್ಲಿ ಕೆಲವೊಂದು ದಿನಗಳಲ್ಲಿ ಏರುಪೇರುಗಳು ಅಥವಾ ಕೆಲವೊಂದು ದಿನಗಳಲ್ಲಿ ನಿಮಗೆ ಸ್ವಲ್ಪ ಸುಖ ನೆಮ್ಮದಿ ಕಡಿತ ಅಂತ ಬರ್ಬೋದು. ಆದರೆ ಸರಾಸರಿಯಾಗಿ ಬಹಳಷ್ಟು ಉತ್ತಮ ಬರುವಂಥ ರಾಶಿ ನಿಮ್ಮದಾಗಿರುತ್ತೆ. ಕೆಲವೊಂದು ರಾಶಿಗೆ 100ಕ್ಕೆ ಒಂದು 20-30ರಷ್ಟೇ ಒಳಿತಿರುತ್ತೆ, ಉಳಿದ ಭಾಗ ಕೆಡುಕಿರುತ್ತೆ. ಆದರೆ ನಿಮ್ಮ ರಾಶಿಗೆ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ 100ಕ್ಕೆ ಸುಮಾರು 75ರಿಂದ 80 ಭಾಗದಷ್ಟು ಉತ್ತಮವಾದ ಫಲಗಳು ಬರಲಿವೆ. ಇನ್ನಷ್ಟು ಉತ್ತಮ ಫಲಗಳು ಆಗಲಿವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿದರೆ, ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.